ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೈಷ್ಣವಿ. ನಾನು agriapp ಬೆಳೆ ಸಲಹೆಗಾರ್ತಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ನೀವು ನಿಮ್ಮ ಮೆಣಸಿನ ಗಿಡದ ಎಲೆಗಳು ಮೇಲ್ಭಾಗಕ್ಕೆ ಮುರುಟಾಗಿರುವುದನ್ನು ನೋಡುತ್ತಿದ್ದೀರಾ? ಹಾಗಾದರೆ ಇದು thrips ನುಸಿಯ ಸಂಭವದಿಂದ ಆಗಿರುತ್ತದೆ. ಈ ಹುಳುಗಳು ಎಲೆಗಳಿಂದ ರಸವನ್ನು ಹೀರುತ್ತದೆ. ಈ ಹುಳುಗಳ ಲಾರ್ವಾ ಹಂತವು ಎಲೆಗಳ ಕೆಳಭಾಗದಲ್ಲಿ ಇರುತ್ತದೆ. ಆದರೆ ಅಂತಿಮ ಹಂತದ ಕೀಟಗಳು ಎಲೆಗಳ ಕೆಳಭಾಗ ಮಾತ್ರವಲ್ಲದೆ ಹೂಗಳ ಮೇಲೂ ಇರುತ್ತದೆ. ಈ ಕೀಟಗಳ ಹಾವಳಿಯಿಂದಾಗಿ ಎಲೆಗಳು ಸುಕ್ಕುಗಟ್ಟಿರುವ ಹಾಗೆ ಆಗಿರುತ್ತದೆ. ಈ ಎಲೆಗಳ ತೊಟ್ಟು ಉದ್ದನೆಯದಾಗಿರುತ್ತದೆ ಮತ್ತು ಮೊಗ್ಗುಗಳು ಸುಲಭವಾಗಿ ಉದುರುತ್ತದೆ. ಕೊನೆಯ ಹಂತದ ಕೀಟಗಳು ಹೂದಳವನ್ನು ಕೆರೆದು ತಿನ್ನುತ್ತದೆ ಮತ್ತು ಇದರಿಂದಾಗಿ ನೀವು ಹೂಗಳ ಮೇಲೆ ಕಂದು ಬಣ್ಣದ ಗೆರೆಯನ್ನು ಗಮನಿಸಬಹುದು. ಸಸ್ಯಗಳ ಆರಂಭಿಕ ಹಂತದಿಂದಲೂ ಈ ಕೀಟಗಳು ದಾಳಿ ಮಾಡುವುದರಿಂದ ಇದು ಸಸ್ಯಗಳ ಕುಂಠಿತ ಬೆಳವಣಿಗೆಗೆ ಕಾರಣವಾಗುತ್ತದೆ. ಅಷ್ಟೇ ಅಲ್ಲದೆ ಹೂ ಉತ್ಪಾದನೆ ಮೇಲೂ ಪರಿಣಾಮ ಬೀರುತ್ತದೆ ಮತ್ತು ಇಳುವರಿ ಕಡಿಮೆ ಆಗುತ್ತದೆ. ಸಸ್ಯಗಳಲ್ಲಿ ಹಣ್ಣು ಬೆಳೆದಿದ್ದರೂ ಸಹ ಇದು ಹೂಗಳ ಮೇಲೆ ಆಗಿರುವ ದಾಳಿಯಿಂದಾಗಿ ಅಸಮರ್ಪಕವಾಗಿರುತ್ತದೆ. ಅಷ್ಟೇ ಅಲ್ಲದೆ ಹಣ್ಣುಗಳ ಕುಂಠಿತ ಬೆಳವಣಿಗೆಗೂ ಕಾರಣವಾಗುತ್ತದೆ. ಹಾಗಾದರೆ ನಾವು ಈ ಕೀಟಗಳನ್ನು ನಿಯಂತ್ರಿಸುವುದು ಹೇಗೆ? ಅಗತಿ, ಜೋಳ ಅಥವಾ ಉದಕದ ಜೊತೆ ಅಂತರ ಬೆಳೆಯನ್ನು ಅಭ್ಯಾಸ ಮಾಡುವುದರಿಂದ ಬೆಳೆಗಳಿಗೆ ನೆರಳು ಸಿಗುತ್ತದೆ. ಇದರಿಂದಾಗಿ thrips ನುಸಿ ಹಾವಳಿ ಕಡಿಮೆ ಆಗುತ್ತದೆ. ಜೋಳ ಅಥವಾ ಮೆಕ್ಕೆಜೋಳದ 2ರಿಂದ 3 ಸಾಲುಗಳನ್ನು ಈ ಬೆಳೆಗಳ ಸುತ್ತ ಬೆಳೆಯುವುದರಿಂದ ಪಕ್ಕದ ಹೊಲದಿಂದ ಈ ಕೀಟಗಳ ಚಲನೆ ಕಡಿಮೆ ಆಗುತ್ತದೆ. ನೀಲಿ ಅಥವಾ ಹಳದಿ ಅಂಟು ಬಲೆಯನ್ನು ತೋಟದ ಅಲ್ಲಲ್ಲಿ ಇಡುವುದರಿಂದ ನೀವು thrips ನುಸಿಯ ಸಂಭವವನ್ನು ಕಡಿಮೆ ಮಾಡಬಹುದು. ಬೇವಿನ ಎಣ್ಣೆಯನ್ನು 1 ಲೀಟರ್ ನೀರಿನಲ್ಲಿ 2 ml ನಂತೆ ಮಿಶ್ರಣ ಮಾಡಿ ಸಿಂಪಡಿಸುವುದರಿಂದ ಇದು thrips ನುಸಿಯ ಮೊಟ್ಟೆ ಮೇಲೆ ಕಾರ್ಯನಿರ್ವಹಿಸುತ್ತದೆ. ಇನ್ನು ರಾಸಾಯನಿಕ ಕೀಟನಾಶಕಗಳೆಂದರೆ ಪಾಸ್ಪಾಮಿಡಾನ್, ಸ್ಪೈಂಟುರಾಮ್, ಕ್ಲೋರ್ಫೈರಿಫಾಸ್, ಕಾರ್ಬರಿಲ್ ಅಥವಾ ಎಮಾಮೆಕ್ಟಿನ್ ಬೆಂಜೋಯೇಟ್ ಹೊಂದಿರುವ ಕೀಟನಾಶಕಗಳನ್ನು ಬಳಸಬಹುದು. ನೀವು ನಿಮ್ಮ ಗಿಡಗಳಿಗೆ ಈ ಎಲ್ಲಾ ಕೀಟನಾಶಕಗಳನ್ನು ಬಳಸಬೇಕೇ? ಇಂದೇ AgriApp ಅನ್ನು Download ಮಾಡಿ ಈ ಕೀಟನಾಶಕಗಳನ್ನು ಆರ್ಡರ್ ಮಾಡಿಕೊಳ್ಳಿ.